Varthur Santhosh ಅವರ ಒಂದು ಮದುವೆನ ಯಾವಾಗ ಕಣ್ತುಂಬಿಕೊಳ್ಬಹುದು ಅಂತ ಅಭಿಮಾನಿಗಳು ಒಂದು ದೊಡ್ಡ ಪ್ರಶ್ನೆನ ಕೇಳ್ತಾನೆ ಇರ್ತಾರೆ. ಯಾಕೆಂದ್ರೆ ವರ್ತೂರ್ ಅದ್ಭುತವಾದಂತ ವ್ಯಕ್ತಿಯಾಗಿದ್ರು, ಬಿಗ್ ಬಾಸ್ ಮನೆ ಒಳಗಡೆ ಕಾಣಿಸ್ಕೊಂಡು ಇನ್ನಷ್ಟು ಫೇಮಸ್ ಆಗ್ತಾರೆ. ಆಚೆ ಕಡೆ ಬಂದ್ಮೇಲೆ ಬಹಳಷ್ಟು ರೀತಿಯಲ್ಲಿ ಸೆನ್ಸೇಷನ್ ಮಾಡ್ಕೋತಾರೆ. ಬಿಗ್ ಬಾಸ್ ಮನೆ ಒಳಗಡೆ ಹುಲಿ ಉಗ್ರಿನ ಒಂದು ವಿಚಾರದಲ್ಲಿ ಅಲ್ಲೂ ಕೂಡ ಸುದ್ದಿ ಆಗ್ತಾರೆ. ಹೊರಗಡೆ ಬಹಳಷ್ಟು ಜನರ ಜೊತೆ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಬಹಳಷ್ಟು ಹೆಸರು ಮಾಡ್ತಾರೆ. ರೀಲ್ಸ್ಗಳ ವಿಚಾರ ಆಗಿರ್ಬೋದು, ಮನೆ ಹತ್ರನೂ ಕೂಡ ಅಷ್ಟೇನೆ ಹಳ್ಳಿಕಾರ್ ವಿಚಾರ ಸಾಕಷ್ಟು ಜನ ಇಂಟರ್ವ್ಯೂಗಳನ್ನ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ಕೂಡ ನಡೀತಾ ಇದೆ. ಆ ಬಹಳಷ್ಟು ರೀತಿಯಲ್ಲಿ ಯಕ್ಷ ಪ್ರಶ್ನೆ ಅಂದ್ರೆ ಬೆಂಕಿ ತನಿಷಾ ಅವರೊಟ್ಟಿಗೆ ಮದುವೆ ಆಗ್ತಾರ Varthur Santhosh? ಇದನ್ನ ಅವ್ರನ್ನೂ ಕೂಡ ಕೇಳ್ತಾರೆ. ಆದ್ರೆ Varthur Santhosh ಅವರು ಇದನ್ನ ಕೇಳಿದಂತ ಟೈಮ್ ನಾಚಿ ನೀರಾಗ್ತಾರೆ. ಆದ್ರೆ ಅವರು ಉತ್ತಮವಾದಂತಹ ಸ್ನೇಹಿತರು, ಸ್ನೇಹಿತರಾಗೋಕೆ ಇಷ್ಟಪಡ್ತಾರೆ. ತನಿಷಾ ಅವರು ಕೂಡ ಈಗ ಕಂಪ್ಲೀಟ್ ಆಗಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರ್ತಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಮಿಂಚಿದ್ದಾರೆ ಅಂತ, ಕಂಪ್ಲೀಟ್ ಆಗಿ ಸೂಪರ್ ಆಗಿ ಕಂಗೊಳಿಸಿದ್ದಾರೆ. ಇತ್ತೀಚೆಗಷ್ಟೇ ಹುಟ್ಟುಹಬ್ಬವೂ ಕೂಡ ಇತ್ತು. ಹುಟ್ಟುಹಬ್ಬದ ದಿವಸ ಕೂಡ ಅದ್ಭುತ ಕಾಸ್ಟ್ಯೂಮ್ ನಲ್ಲಿ ಕೂಡ ಕಾಣಿಸ್ಕೋತಾರೆ. ವರ್ತೂರ್ ಮತ್ತೆ ಬೆಂಕಿ ತನಿಷಾ ಆಗಾಗ ಟಚ್ ನಲ್ಲಿ ಇರ್ತಾರೆ. ಉತ್ತಮವಾದಂತಹ ಕ್ಲೋಸ್ ಫ್ರೆಂಡ್ಸ್ ಅಂತಾನೆ ಹೇಳ್ಬೋದು. ಆದ್ರೆ ಒಂದು ಜೋಡಿನ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಸೊ ಹಾಗಾಗಿ ಮದುವೆ ಆಗಿ ಅಂತೆಲ್ಲ ಕಮೆಂಟ್ ಮೂಲಕ ಕೇಳ್ತಾ ಇರ್ತಾರೆ ಅಭಿಮಾನಿಗಳು. ಆದ್ರೆ ಒಂದು ಜೋಡಿ ಆ ಫ್ರೆಂಡ್ಸ್ ಆಗಿರೋಕಿನ ಇಷ್ಟಪಡ್ತಾರೆ, ಮದುವೆ ಅದೆಲ್ಲ ಸೆಟ್ ಆಗೋಲ್ಲ. ಆದ್ರೆ ನಾವು ಯಾವಾಗ್ಲೂ ಕೂಡ ಫ್ರೆಂಡ್ಸ್ ಆಗಿರ್ತೀವಿ, ಕೊನೆ ತನಕ ಇರ್ತೀವಿ. ವರ್ತೂರ್ ಮತ್ತೆ ಬೆಂಕಿ ತನಿಷಾ ಜೋಡಿನ ನೋಡಿದ್ರಂತೂ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕ್ರೇಜ್. ಆಗಾಗ ಮೀಟ್ ಮಾಡ್ತಾ ಇರ್ತಾರೆ ಕೆಲವೊಂದಿಷ್ಟು ಫಂಕ್ಷನ್ಗಳಲ್ಲಿ. ನಿಮ್ಗೂ ಕೂಡ ಈ ಜೋಡಿ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ.